ತಮ್ಮೆಲ್ಲ ತಿಳಿಸಿದ್ದಾರೆ. ಇದರೊಟ್ಟಿಗೆ ಯಾವ ರೀತಿಯಲ್ಲಿ ಹಣ ತೊಡಸ್ಬೋದು, ಯಾವ ರೀತಿಯಲ್ಲಿ ಅದನ್ನು ವಾಪಸ್ ಪಡ್ಕೊಳ್ಬೋದು, ಅದಕ್ಕೆ ಯಾವ ರೀತಿಯಲ್ಲಿ ಅಕೌಂಟ್ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಎಲ್ಲರೂ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ನಮಗೆ ತುಂಬ ಸಂತೋಷ. We are so happy because our Mr. Sushil Kumar with us today. He is attending this particular program from NABARD.
ಬ್ಯಾಂಕಿಗೆ ಬರ್ತೀನಿ ಸರ್, ಬ್ಯಾಂಕಿಗೆ ಬಂದು ಕೊಡ್ತೀನಿ, ಅಲ್ಲೇ ಮಾಡುವ ಅಂತೇಳಿ ಬ್ಯಾಂಕಿಗೆ ಬಂದು ಬ್ಯಾಂಕಿಗೆ ಹೋಗಿ ಮಾಡ್ಕೋಬೇಕು. OTPಗಳಂತೂ ಯಾವಾಗಲೂ ಶೇರ್ ಮಾಡಬಾರ್ದು. ಆಮೇಲೆ ಬೇರೆ ಡೌಟ್ಸ್ ಏನಾದರೂ ಉಂಟಾ?
ಮೊತ್ತದ ವಂತಿಗೆ ಅಂದ್ರೆ ನೀವು 60 ವರ್ಷದ ನಂತರ 5,000ದವರೆಗೂ ಪಿಂಚಣಿಯನ್ನು ತಗೋಬಹುದು. ನಿಮ್ಮ ಮುಂದಿನ ಜೀವಿತಾವಧಿಯಲ್ಲಿ ಒಂದು ವೇಳೆ ನೀವು ಆ ಸ್ಕೀಮಿಂದ ಹೊರಗೆ ಬಂದ್ರೆ ಯಾವುದೇ ಸಮಯದಲ್ಲಿ, ಈಗ 15 ವರ್ಷಕ್ಕೆ ನೀವು ಮಾಡಿಸ್ತಿದ್ದೀರಾ, 30 ವರ್ಷಕ್ಕೋ 35 ವರ್ಷಕ್ಕೋ ಯಾವುದೋ ಕಾರಣದಿಂದ ನೀವು ಬಿಟ್ಟಿರ್ತೀರ, ಅಂತ ಸಂದರ್ಭದಲ್ಲಿ ನಿಮ್ದೇನು ಕಾರ್ಪಸ್ ಫಂಡ್ ಅಂದ್ರೆ ನೀವು ಇಲ್ಲಿವರೆಗೆ ತುಂಬಿರುವಂತ ಅಮೌಂಟ್ ಏನು ಅಕ್ಯುಮುಲೇಟ್ ಆಗಿರ್ತಲ್ಲ, ಅದರ ಮೇಲೆ ಬಡ್ಡಿಯನ್ನು ಸೇರಿಸಿ ನಿಮಗೆ ಕೊಡ್ತಾರೆ. ಒಂದು ವೇಳೆ ಯಾರೇ ಅದನ್ನು ನೋಂದಾಯಿಸಿಕೊಂಡು ತೀರ್ಕೊಂಡ್ರೆ ಅಂತ ಸಂದರ್ಭದಲ್ಲಿ ಅವರ ನಾಮಿನಿಗಳು ಅಂದ್ರೆ ಸರಳ ವಾರಸುದಾರ ಯಾರಿರ್ತಾರೆ ಅವರಿಗೆ ಆ ಹಣವನ್ನು 60 ವರ್ಷದ ನಂತರವೂ ಮುಂದುವರಿಸಿ.